Hey guys, welcome back to my channel. ಇವತ್ತು ನಂದೊಂದು ಚಿಕ್ಕದಾಗಿರುವ ಒಂದು ವ್ಲಾಗ್, ಸಂಜೆ ಸೆವೆನ್ ತರ್ಟಿಯಿಂದ ಹಿಡಿದು next day morning eight thirty ತನಕ ಸಿಂಪಲ್ ಆಗಿರುವ ಒಂದು ಚಿಕ್ಕದಾಗಿರುವ ಒಂದು ವ್ಲಾಗ್. ಸೊ ಇದರಲ್ಲಿ ನಾನೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಇನ್ಕ್ಲೂಡ್ ಮಾಡ್ತೀನಿ. ಹಾಗೆಯೇ ನಾವು ಹೊರಗಡೆ ಹೋಗಿದ್ವಿ, ಅದನ್ನು ಕೂಡ ನಿಮಗೆ ಹೇಳ್ತೀನಿ, ಯಾಕೆ ಏನು ಎತ್ತ ಅಂತ. ಸೊ ಬನ್ನಿ ನೋಡಿ. ಓಕೆ, ಹಾಗಾದರೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ಸೊ ಇವತ್ತಿನ ಏನೆಲ್ಲ ವೀಡಿಯೋಸಲ್ಲಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ನಾವು ದೇರ್ಲಕಟ್ಟೆಯಲ್ಲಿ ಕೆ ಎಸ್ ಹೆಗ್ಡೆ ಆಪೋಸಿಟ್ ಒಂದು ಸ್ಮೋಕಿ ಡೋಕಿ ಅಂತ ಆಗಿದೆ, ಅದರ ಅಲ್ಲಿಗೆ ನಾವು ಹೋಗ್ತಾ ಇರೋದು. ಅದು ಓಪನ್ ಆಗಿ ತುಂಬ ದಿವಸ ಆಯಿತು, ಮಂತೇ ಆಯಿತು ಅಂತ ಹೇಳ್ಬೋದು. ಬಟ್ ನಾನಿದು ಮೊದಲನೇ ಸಲ ಅಲ್ಲಿಗೆ ಹೋಗೋದು. ಅಲ್ಲಿ ಏನೆಲ್ಲ ತಿಂದ್ವಿ, ಯಾಕೆ ಹೋದ್ವಿ ತೆಲ್ ಇದೊಂದು ಸ್ಯಾಟರ್ಡೆ ತೆಗೆದ ವೀಡಿಯೋ, ಸ್ಯಾಟರ್ಡೆ ಸಂಜೆ ತೆಗೆದ ವೀಡಿಯೋ ಇದೆ. ಸೊ ಅದು ನಾನು ಅಪ್ಲೋಡ್ ಮಾಡುವಾಗ ಲೇಟ್ ಆಯಿತು, ಹಾಗಾಗಿ ನಾನು ಇವಾಗ ನಿಮಗೆ ಹೇಳ್ತಾ ಇರೋದು. ಲಾಸ್ಟ್ ವೀಕ್ ಸ್ಯಾಟರ್ಡೆ ಆಗಿರ್ತದೆ ಇದು ನಾನು ಹೋಗಿದ್ದು. ಸೊ ಅಲ್ಲಿ ಏನೆಲ್ಲ ಇತ್ತು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಬನ್ನಿ ನೋಡೋಣ. ಕರೆಕ್ಟ್ ಲೊಕೇಶನ್ ಅಂದರೆ ಇದು ನಮ್ಮ K S Hegde dental hospital ಉಂಟಲ್ವ, ಅದರ ಆಪೋಸಿಟ್ ಆಗಿರುತ್ತೆ. ಇಲ್ಲಿ ತುಂಬ ಕ್ರೌಡ್ಸ್ ಇದೆ, ಜಾಸ್ತಿ ಇದೆ, ಜನರು ಕೂಡ ಹಾಗೇನೇ ಇದ್ದಾರೆ. ನಾವು ಹೋಗುವಾಗಷ್ಟು ಮಂದಿಯನ್ನು ಬರಲಿಲ್ಲ, ನಾವು ರಿಟರ್ನ್ ಬರುವಾಗ ತುಂಬಾ ಜನ ಇದ್ದರು. ಬಟ್ ನಾವಿಲ್ಲಿ ಆರ್ಡ್ರ್ ಮಾಡಿದ್ದು ಒಂದು ಕುನಾಫ, ಚೀಸಿ ಕುನಾಫ. ಇದೊಂದು ಸಣ್ಣದಾಗಿರೋ ಒಂದು ಸ್ಮಾಲ್ ಸೈಜ್ ಇದು. ಸೊ ಅದಕ್ಕೇ ನಾನು ತ್ರೀ ಹಂಡ್ರೆಡ್ ಕೊಟ್ಟಿದ್ದೇನೆ ಇದಕ್ಕೆ. ಬಟ್ ಪ್ರೈಸ್ ನೋಡಿದರೆ ಜಾಸ್ತಿ ಆಯ್ತು ಅಂತ ಅನ್ನಿಸ್ತು. ಅಷ್ಟೇನು ಟೇಸ್ಟಿಯಾಗಿ ಏನಿಲ್ಲ, ಬಟ್ ತಿನ್ಬೋದು, ನೀವು ಹೋದರೆ ಟ್ರೈ ಮಾಡಿ. ಹಾಗೆ ಇದು ಲೇಸ್ ಇದ್ದು ಲೇಸ್ ಶವರ್ಮ ಮತ್ತೊಂದು ಚಾರ್ಕೋಲ್ ಶವರ್ಮ ನಾವು ಆರ್ಡ್ರ್ ಮಾಡಿದ್ದು. ಬಟ್ ಅದರಲ್ಲಿ ನನಗೆ ಚಾರ್ಕೋಲ್ ಶವರ್ಮ ಕೂಡ ಹಾಗೇನೆ ಅಷ್ಟೇನು ಲೈಕ್ ಆಗಲಿಲ್ಲ, ಅಷ್ಟೇನು ಟೇಸ್ಟ್ ಆಗಿಲ್ಲ. ಅದರಲ್ಲಿ ಇಷ್ಟ ಆಗಿದ್ದು ಅಂದರೆ ಇದೆ ಲೇಸ್ ಶವರ್ಮ ಉಂಟಲ್ವ, ಅದು ತುಂಬಾ ಚೆನ್ನಾಗಿತ್ತು. ನಿಮಗೆ ಟ್ರೈ ಮಾಡ್ಬೋದು, ಮಸ್ಟ್ ಟ್ರೈ ಅಂತ ಹೇಳ್ಬೋದು. ಟ್ವೆಂಟಿ ರುಪೀಸ್ದು ಲೇಸ್ ಬರ್ತದಲ್ಲ, ಅದರ ಪ್ಯಾಕೆಟದು, ಅದಕ್ಕೆ ಅವ್ರನ್ನ ಮಿಕ್ಸ್ ಮಾಡಿ ಕೊಡ್ತಾರೆ. ಅದರ ಎಕ್ಸಾಕ್ಟ್ ಅಮೌಂಟ್ ನನಗೆ ಅಷ್ಟಾಗಿ ನೆನಪಿಲ್ಲ. ಮತ್ತು ಮಕ್ಕಳಿಗೆ ಇಬ್ಬರಿಗೂ ಐಸ್ ಕ್ರೀಮ್ ಬೇಕಂತ ಹೇಳಿದರು. ಅದರ ಮಕ್ಕಳಿಗೆ ಐಸ್ ಕ್ರೀಮ್ ಕೂಡ ಕೊಡಿಸಿ ನಾವು ಒಂದು ರೌಂಡಿಗೆ ಹೋಗಿ ನೋಡಿದ್ವಿ. ಮತ್ತು ಅಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಕೂಡ ಇತ್ತು. ಅಲ್ಲಿಂದ ನಾವು ಅದನ್ನು ನಾನು ವಿಡಿಯೋದಲ್ಲಿ ಆ್ಯಡ್ ಮಾಡಲಿಲ್ಲ. ಅಲ್ಲಿಂದ ನಾನು ಟೆಂಡರ್ ಐಸ್ ಕ್ರೀಮ್ ತಗೊಂಡು ಮತ್ತು ಸ್ವಲ್ಪ ಪಾರ್ಸಲ್ ಕೂಡ ತಗೊಂಡು ಮನೆಗೆ ನಾವು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಯಾರು ಹೋಗಲಿಲ್ಲ ಅಂತ ಇದ್ದರೆ ನೀವು ಒಮ್ಮೆ ವಿಸಿಟ್ ಮಾಡಿ ಅಲ್ಲಿಗೆ. ನೈಟ್ ಹೊತ್ತಲ್ಲಿ ಅಲ್ಲಿಂದ ಬಂದು ನಾನು ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟಿಗೆ ನಾನು ಹೆಸರು ಕಾಳು ದೋಸೆ ಮಾಡೋಣ ಅಂತ ನಾನಿಲ್ಲಿ ಒಂದು ಕಪ್ ಹೆಸರು ಕಾಳು ಹಾಗೆಯೇ ಒಂದು ಕಪ್ಪಷ್ಟು ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ನೀರು ಹಾಕಿ ನೆನೆಸಿಡ್ತಾ ಇದ್ದೇನೆ. ಅದನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ತೆಗೆದು, ಓಕೆ, ಇದು ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿರುತ್ತದೆ. ಸೊ ಅದನ್ನು ನಾನು ರುಬ್ಬಬೇಕಲ್ವ, ಅದಕ್ಕಾಗಿ ಒಂದು ಮಿಕ್ಸಿ ಜಾರಿಗೆ ನಾವು ನೆನೆಸಿಟ್ಟ ಅಕ್ಕಿ ಮತ್ತು ಹೆಸರು ಕಾಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಅದರ ನೀರನ್ನೆಲ್ಲ ತೆಗೆದು ಬರೀ ಅದನ್ನೇ ನಾನು ಹಾಕ್ತಾ ಅದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಇರ್ತದೆ, ತೊಂದರೆ ಇಲ್ಲ. ಮತ್ತು ಅದಕ್ಕೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಬೇಕು. ಹಾಗೆಯೇ ಎರಡು ಗ್ರೀನ್ ಚಿಲ್ಲಿ ಮತ್ತು ಒಂದು ಸ್ಮಾಲ್ ಸೈಜಲ್ಲಿ ಒಂದು ಶುಂಠಿಯನ್ನು ಕಟ್ ಮಾಡಿ ಅದನ್ನು ಕೂಡ ಹಾಕಿದ್ದೀನಿ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಉಂಟಲ್ವ, ಅದನ್ನು ಹಾಕಿ ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿದ್ದೇನೆ. ನೋಡಿ, ಈ ಥರ ಬಂತದು. ಮತ್ತು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಳಿತದಲ್ವ, ಅದಕ್ಕೆ ಕೂಡ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ಒಂದು ಪ್ಯಾನನ್ನು ಬಿಸಿ ಮಾಡಿ ಅದಕ್ಕೆ ನಾವು ಸ್ವಲ್ಪ ಗೀಯನ್ನು ಹಾಕಿ ಬ್ರಷಲ್ಲಿ ಅಪ್ಲೈ ಮಾಡಿ ಅದನ್ನು ಕೂಡ. ಮತ್ತು ಇದು ಹಿಟ್ಟುಂಟಲ್ವ, ಅದನ್ನು ಈ ಥರ ಹಾಕಿ ನಾವು ಇದೇ ಥರ ಚಮಚದಲ್ಲಿ ಒಂದು ರೌಂಡ್ ಶೇಪಲ್ಲಿ ಮಾಡಿದರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಬೇಗನೆ ಆಗ್ತದೆ, ಇದನ್ನು ತುಂಬ ಹೊತ್ತಾಗಲ್ಲ. ಮತ್ತು ಅದಕ್ಕೆ ಕವರ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಅದ ನಂತರ ಇವಾಗ ಒಂದು ಸೈಡು ಫ್ರೈ ಆಗ್ತಾ ಬಂತು. ಆವಾಗ ನಾವೇನು ಮಾಡಬೇಕು, ಮೇಲೆ ಕೂಡ ಸ್ವಲ್ಪ ತುಪ್ಪವನ್ನು ಹಾಕಿ ಅದನ್ನು ಇನ್ನೊಂದು ಸೈಡ್ ಕೂಡ ನಾವು ಬೇಯಲಿಕ್ಕೆ ಬಿಡೋಣ. ಸ್ವಲ್ಪ ಅದು ಬೇಕಂತಿಲ್ಲ, ಬೇಕಾದರೆ ನಿಮ್ಗೆ ಮಾಡ್ಬೋದು, ಇಲ್ಲಾಂದರೆ ಅಷ್ಟೇ ಸಾಕಾಗ್ತದೆ. ನೋಡಿ, ಇವಾಗ ಗ್ರೀನರಿ ಕಲರ್ ಇರುವ ನಮ್ಮ ಹೆಸರು ಕಾಳು ದೋಸೆ ರೆಡಿ ಆಯ್ತು ಇಲ್ಲಿ. ಹಾಗೆಯೇ ಉಳಿದ ಹಿಟ್ಟು ಉಂಟಲ್ವ, ಇದೇ ಥರ ಮಾಡಿದರೆ ಆಯಿತು. ತುಂಬಾ ಹೆಲ್ದಿಯಾಗಿರ್ತದೆ ಇದೊಂದು ಬ್ರೇಕ್ಫಾಸ್ಟ್ಗೆ ಕೂಡ. ನಾನು ಇದಕ್ಕೆ ಚಟ್ನಿ ಏನು ಮಾಡಲಿಲ್ಲ, ಯಾಕೆಂದರೆ ಸಾರು ಅಲ್ಲಿತ್ತು. ಚಟ್ನಿ, ಕಾಯಿ ಚಟ್ನಿ ಎಲ್ಲ ಮಾಡಿದರೆ ತುಂಬಾ ಚೆನ್ನಾಗಿರ್ತದೆ. ನೋಡಿದ್ರಲ್ಲ ಹೇಗೆ ಸಿಂಪಲಾಗಿ ಹೆಸರು ಕಾಳು ದೋಸೆ ಮಾಡೋದಂತ. ಇದು ಹೆಲ್ದಿನೂ ಆಗಿರುತ್ತದೆ, ಹಾಗೆಯೇ ತುಂಬಾ ಟೇಸ್ಟಿ ಕೂಡ ಇದೆ. ಟೇಸ್ಟಿ ಅದು ತುಂಬ ಟೇಸ್ಟಿಯಾಗಿರಲ್ಲ, ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವರಿಗೆ ಇಷ್ಟ ಆಗಲ್ಲ ಹಾಗೆ. ಬಟ್ ನನಗೆ ಇಷ್ಟ ಆಯಿತು. ತುಂಬ ಹೆಲ್ದಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ ಅಲ್ವಾ. ಇಷ್ಟೇ ಇರೋದು ನನ್ನ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವವರೆಗೂ ಬಾಯ್.